ಅವರು ಬಂದಿದ್ದಾರೆ. ಅವರು ಸಹಿತ ಬಂದು ಅಂತೇಳಿ ಮಾತು ಕೊಟ್ಟಾಗೆ ಅವರು ಬಂದಿದ್ದಾರೆ. ಬಂಧುಗಳೇ, ಇವತ್ತು ಬಂದಿರ್ತಕ್ಕಂಥ ಮಹನೀಯರು ನಾವು ಕರಪತ್ರದಲ್ಲಿ ಏನು ಹಕ್ಕೊತ್ತಾಯಗಳನ್ನ ನಾವು ಇದರಲ್ಲಿ ಹೇಳ್ತೀವಿ. ಈ ಹಕ್ಕೊತ್ತಾಯಗಳ ಸಂಬಂಧಪಟ್ಟಂಗೆ ಈ ವೇದಿಕೆಯ ವಾಹಿನಿಯಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎಂ ಗುರುಮೂರ್ತಿ ಅವರ ನೇತೃತ್ವದ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಒಂದು ಸಭೆಯನ್ನು ಮಾಡಿ ಈ ಕರಪತ್ರದಲ್ಲಿರ್ತಕ್ಕಂತಹ ದಲಿತರ ಸುಮಾರು 11 ಬೇಡಿಕೆಗಳು ನಾವೇನು ಈ ಒಂದು ಕಾರ್ಯಕ್ರಮದಲ್ಲಿ ಇಟ್ಟಿದ್ದೀವಿ.
ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಆಚರಿಸ್ತಾ ಇದ್ದಾರೆ. ಮತ್ತೆ ಪ್ರೊಫೆಸರ್ ಶ್ರೀಕಾಂತ ಕೂಡ ನೆನೆಸ್ಕೊಂಡು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಏನ್ ಸರ್ ಕಾರ್ಯಕ್ರಮದ ಬಗ್ಗೆ?
ತುಮಕೂರು ಡಿಸ್ಟಿಕ್ ಇಂದ ಧನುಷ ಕುಮಾರ್ ಅಂತ ಸಂಘಟನಾ ಸಂಚಾಲಕರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 134ನೇ ಜನ್ಮದಿನದ ಪ್ರಯುಕ್ತ ಜನಕ್ರಾಂತಿ ಸಮಾವೇಶವನ್ನ ಏನಿವತ್ತು ಡಾಕ್ಟರ್ BR Ambedkar ಅವರು ಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ಇದು ಬಹಳ ಮಹತ್ತರವಾದಂತಹ ಕಾರ್ಯಕ್ರಮ ಆಗಿದೆ. ಈ ರಾಜ್ಯದ ಶೋಷಿತರ, ಬಡವರ ಪರವಾಗಿ, ದೀನದಲಿತರ ಪರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಕ್ಕೋಸ್ಕರ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಜನಕ್ರಾಂತಿ ಸಮಾವೇಶ ಹಮ್ಮಿಕೊಂಡು ಏನು ಬಗರ್ಹುಕುಂ ಸಾಗುವಳಿ ಬಗ್ಗೆ ಆಗಿರ್ಬೋದು, ಸ್ಮಶಾನದ ಬಗ್ಗೆ ಆಗಿರ್ಬೋದು, ಮತ್ತೆ ಇನ್ನು ಅನೇಕ ಜನಕಲ್ಯಾಣ ಕಾರ್ಯಕ್ರಮಗಳನ್ನ ನಾವು ಹೋರಾಟದ ಮೂಲಕ ತಗೋಬೇಕು ಅಂತ ಹೇಳಿ ಇವತ್ತು ಎಲ್ಲರನ್ನು ಒಗ್ಗೂಡಿಸಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರು, ಅಲ್ಪಸಂಖ್ಯಾತರು ಮತ್ತೆ ಎಲ್ಲ ಜನಾಂಗದ ನಾಯಕರುಗಳು ಸಹ ಇಲ್ಲಿ ಬಂದು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಇವತ್ತು ಜನಕ್ರಾಂತಿ ಸಮಾವೇಶವನ್ನ ಮಾಡಿ ಎಂ ಗುರುಮೂರ್ತಿ ಅವರ ನೇತೃತ್ವದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 74/75 ಈ ಬ್ಯಾನರ್ ಅಡಿ ಎಂ ಗುರುಮೂರ್ತಿ ಅವರ ಸಾರಥ್ಯದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯದ ಉದ್ದಗಲಕ್ಕೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದೆ. ಇವತ್ತು ಬೆಂಗಳೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನಾಚರಣೆ ಅಂಗವಾಗಿ ಜನಕ್ರಾಂತಿ ಸಮಾವೇಶ ಮಾಡಿ ಯಶಸ್ವಿಯಾಗಿದೆ ಅಂತ ಹೇಳಿ ಈ ಮೂಲಕ ಕೇಳ್ತೀನಿ.
ಸುದೀರ್ಘವಾಗಿ ಅವರು ಹೋರಾಟ ಮಾಡ್ಕೊಂಡು ಬಂದಿರುವಂತ ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಮತ್ತೆ ಅದರಲ್ಲೂ ಜಾತಿ ಸಮೀಕ್ಷೆ ನಡೀತಾ ಇದೆ ನೋಡಿ. ಒಳ ಮೀಸಲಾತಿ ಜಾರಿ ಆದ್ರೆ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ OBC ನಲ್ಲಿ ಲಕ್ಷಾಂತರ ಜನ ವಿದ್ಯಾವಂತ ಹೆಣ್ಮಕ್ಳು, ಗಂಡ್ಮಕ್ಳಿಗೆ ಬಹಳ ಬೆನಿಫಿಟ್ ಯೂಸ್ ಮಾಡ್ತಾರೆ. ಒಳ ಮೀಸಲಾತಿ ಜಾರಿ ಆಗ್ತಾ ಇರೋದಕ್ಕೆ.
ಹೇಳಕ್ ಇಷ್ಟಪಡ್ತೀರಾ ಸರ್?
ಖಂಡಿತ, ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಆಗ್ಬೇಕಾಗಿರೋದು ಅತಿ ಜರೂರು. ಯಾಕೆಂದ್ರೆ ಜಾತಿ ಮತ್ತು ಜನಸಂಖ್ಯೆವಾರು ಜಾತಿ ಗಣತಿ ಆಗೋದ್ರಿಂದ ವಿದ್ಯಾರ್ಥಿಗಳಿಗೆ ಮತ್ತೆ ಏನು ನೌಕರರಿಗೆ ಬಹಳ ಅನುಕೂಲವಾದಂತ ಕೆಲಸ ಆಗ್ತಿದೆ. ಈ ಕರ್ನಾಟಕ ಸರ್ಕಾರ ಜಾತಿ ಗಣತಿಗೆ ಮುಂದಾಗಿರೋದು ನಮ್ಗೆಲ್ರಿಗೂ ಸಂತೋಷದ ವಿಚಾರ. ಹಾಗೆ ಪ್ರತಿ ಹಳ್ಳಿಗಳಲ್ಲಿ ಸಹ, ಪ್ರತಿ ಗ್ರಾಮಗಳಲ್ಲಿ ಸಹ ಜನಗಣತಿ ಮಾಡಿ ಜಾತಿ ಸಂಖ್ಯೆವಾರು ಅವರಿಗೆ ಒಂದು ಸೌಲಭ್ಯವನ್ನು ನೀಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂತೀವಿ.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ. ನಾವ್ ಏನಿದ್ರೆ ಹಿರಿಯರು ಸಹ ಬರೀ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಒಂದು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡು ಒಂದು ಸ್ಥಾನಮಾನ ತಗೊಂಡು ನಿಮ್ಮ ಸಮುದಾಯಕ್ಕೆ ಇನ್ನೂ ಬಹಳಷ್ಟು ಸವಲತ್ತು ಕೊಡ್ಬೋದು. ರಾಜಕೀಯದಲ್ಲಿ ಯಾಕೋ ಬಹಳ ಹಿಂದೆನೇ ಇದ್ದೀರಾ ಸರ್ ನೀವು. ಇದ್ರ ಬಗ್ಗೆ ತಾವು ಹೇಳಿ ಸರ್.
ಇಲ್ಲ, ಇದು ಸತ್ಯಕ್ಕೆ ದೂರವಾದ ಮಾತು. ರಾಜಕೀಯದಲ್ಲಿ ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಈ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಕಟ್ಟಾಡುಗಳ ಮುಖ್ಯ ಕಾರಣ. ಈ ಸರಿ ಹೋದ ಸರಿ ಬಂದಿರ್ತಕ್ಕಂಥ ಸರ್ಕಾರನ ತರೋದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಕಾಂಗ್ರೆಸ್ ಸರ್ಕಾರವನ್ನು ತರೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಮತ್ತೆ ಬಂದಿರತಕ್ಕಂಥ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಅಭ್ಯರ್ಥಿಗಳಾಗಿ ನಿಂತ್ಕೊಂಡು ರಾಜಕೀಯವಾಗಿ ಮುನ್ನುಗ್ತಾರೆ ಅಂತ ಹೇಳಿ.